Renukaswamy ಆ, ಕುಟುಂಬದ ಜೊತೆ ಈಗ dhruva sarja ಫ್ಯಾನ್ ನಿಲ್ತಾ ಇರುವಂಥದ್ದು. ಈಗಾಗಲೇ dhruva sarja ಅವರು ಕೂಡ ಸಾಂತ್ವನ ಹೇಳಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಸೊ ಅಂದ್ರೆ ಅವರ ಬೆಂಬಲಕ್ಕೆ, renukaswamy ಕುಟುಂಬದ ಬೆಂಬಲಕ್ಕೆ ಧ್ರುವ ಫ್ಯಾನ್ಸ್ ಈಗ ಇದ್ದಾರೆ. ಸೊ ಧ್ರುವ ಅಭಿಮಾನಿ ಸಂಘದ ಅಧ್ಯಕ್ಷ ಮಹಾನ್ ಆತನ ತಂಡದಿಂದ ಈಗ ಆ ಕುಟುಂಬಸ್ಥಕ್ಕೆ ಭೇಟಿ ಕೊಟ್ಟು ಸಾಂತ್ವನ ಹೇಳುವಂಥ ಕೆಲಸ ಕೂಡ ಆಗಿದೆ. ದೂರವಾಣಿ ಮೂಲಕ ಮಾತನಾಡಿ ನಟ ಧ್ರುವ ಈಗ ಸಾಂತ್ವನ ಹೇಳಿದ್ದಾರೆ. ನಿಮ್ಮೊಂದಿಗೆ ನಾವು ಇದ್ದೀವಿ, ಏನೇ ಇದ್ರೂ ಕೂಡ ನಮಗೆ ತಿಳಿಸಿ, ಧೈರ್ಯ ತಗೊಳ್ಳಿ ಅಂತೇಳಿ dhruva sarja ಹೇಳಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಮಗನ ಸಾವಿನ ನೋವಿನಲ್ಲಿ ಆ, ದಿನ ದೂಡ್ತಾ ಇರುವಂಥ ರೇಣುಕಾಸ್ವಾಮಿಯ ಕುಟುಂಬ ಇದು. ಸೊ renukaswamy ಕುಟುಂಬಕ್ಕೆ ಧನ ಸಹಾಯವನ್ನ ಮಾಡಿರುವಂಥದ್ದು ಧ್ರುವ ಅಭಿಮಾನಿಗಳು. ಸೊ renukaswamy ಕುಟುಂಬದ ಬೆಂಬಲಕ್ಕೆ ಈಗ ಧ್ರುವ ಫ್ಯಾನ್ಸ್ ನಿಂತಾ ಇರುವಂಥದ್ದು. ಎಸ್, ನೀವು ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ರಿ. ಆ, ಆ ಕುಟುಂಬದ ಜೊತೆಗೆ ಹೋಗಿ ಅಲ್ಲಿ ಹೋಗಿ ಮಾತನಾಡಿ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ನಮ್ಮ ಕಡೆಯಿಂದ ಏನಾಗತ್ತೆ ಅಷ್ಟು ನಾವು ಖಂಡಿತವಾಗಿಯೂ ಕೂಡ ಮಾಡ್ತೀವಿ, ಧೈರ್ಯ ತಗೊಳ್ಳಿ ಅಂಥೇಳಿ ಆ, ಸಾಂತ್ವನ ಹೇಳುವಂಥ ಕೆಲಸವನ್ನು ಧ್ರುವ ಅಭಿಮಾನಿಗಳು ಮಾಡ್ತಾ ಇರುವಂಥದ್ದು. ಸೊ ದೂರವಾಣಿ ಮುಖಾಂತರ ಆ, ನಟ dhruva sarja ಅವರು ಕೂಡ ಮಾತನಾಡಿದ್ದಾರೆ. ಆ ಕುಟುಂಬಸ್ಥರೊಂದಿಗೆ, ತಂದೆ ತಾಯಿಯೊಂದಿಗೆ dhruva sarja ಮಾತನಾಡಿ ಧೈರ್ಯ ತುಂಬಿ, ಧೈರ್ಯ ತಗೊಳ್ಳಿ ಅಂತೇಳಿ ಹೇಳಿದ್ದಾರೆ. ಸೊ ನಿಮ್ಮೊಂದಿಗೆ ಆ, ನಾವಿರ್ತೀವಿ, ಏನೇ ಇದ್ರೂ ಕೂಡ ಆ, ನಮಗೆ ಮಾಹಿತಿ ತಿಳಿಸಿ, ಮಾಹಿತಿ ನೀಡಿ ಅಂತೇಳಿ dhruva sarja ಅವರು ಕೂಡ ಧೈರ್ಯ ತುಂಬಿದ್ದಾರೆ.
ಏನಿಲ್ಲ,
ಏನಿಲ್ಲ, ಅದು ಒಂದು ಉದ್ಯೋಗ ಕೇಳಿದ್ವಿ ಅವ್ರ ಮನೆಯವರಿಗೆ, renukaswamy ಮನೆಯವರಿಗೆ, ನೋಡೋಣ ಅಂತ ಹೇಳಿದ್ರು.
ಇತ್ತೀಚೆಗೆ ಏನು ಈ ಘಟನೆ ನಡೆದಿತ್ತು ಅದನ್ನೆಲ್ಲ ನೋಡಿ ತುಂಬಾ ಅಂದ್ರೆ ತುಂಬಾ ಬೇಜಾರು ಸರ್. ಒಂದು ವಾರದಿಂದ ಏನೋ ಒಂಥರ ಸಂಕಟ ಬೇಕು, ಭೇಟಿ ಮಾಡಬೇಕು ಅಂತ ಒಂದಷ್ಟು ಮಾಧ್ಯಮದ ಸ್ನೇಹಿತರ ಹತ್ರ ಅಡ್ರೆಸ್ ತಗೊಂಡು ಬಂದ್ವಿ. ನೆನ್ನೆನೆ ಬರ್ಬೇಕಾಗಿತ್ತು, ನೀವೆಲ್ಲ ಹೊರಗಡೆ ಹೋಗಿದ್ದಾರೆ ಅಂತಂದ್ರು. ಸರಿ ಅಂತೇಳಿ ಇವತ್ತು ಆ, ಒಂದಷ್ಟು ಜನ ನಮ್ಮ ಯುವಕರ ಹತ್ರ ಎಲ್ಲ ಮಾತಾಡಿ, ಬಹದ್ದೂರ್ ಫಿಲಮು ರೀ ರಿಲೀಸ್ ಆಗಿತ್ತು ಆಲ್ ಓವರ್ ಕರ್ನಾಟಕ.
ಹ್ಮ್.
ಆ, ಈ ವಿಚಾರ ಆದ್ಮೇಲೆ ಫಿಲಂ ಬೇಕಾದ್ರೆ ಇನ್ನೂ ಒಂದು ಇಪ್ಪತ್ತು ವರ್ಷಕ್ಕೋ ಇಪ್ಪತ್ತೈದು ವರ್ಷಕ್ಕೋ ಮತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.